ಹಾಯ್ ಫ್ರೆಂಡ್ಸ್, ಆಸೆಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಧಾರಾವಾಹಿಯ ಶುರುವಿನಲ್ಲಿ ಮನೋಜ, ಅಮ್ಮ ನನಗೆ ಭಯ ಆಗ್ತಿದೆ ಅಮ್ಮ, ಜಾರ್ಸ್ ಹೊಡೆದ್ಬಿಟ್ಲು ಅಂತ ಮನೋಜ ಹೇಳ್ತಾನೆ. ಆ ನಿನ್ನ ಅಂತ ಶಾಂತಿ ಕೇಳ್ತಾಳೆ. ಮನೋಜ ಹ್ಞೂ ಅಂತ ಹೇಳಿದಾಗ, ಏ ರೋಹಿಣಿ, ನನ್ನ ಮಗನಿಗೆ ಜಾರ್ಸ್ ಹೊದ್ಯಂತಲ್ಲ, ಯಾಕೆ ಹೆಂಗಿದೆ ಮೈಗೆ ಅಂತ ಶಾಂತಿ ಕೇಳುವಾಗ ಮನೋಜ, ಅಯ್ಯೋ ಅಮ್ಮ ಸುಮ್ಮನಿರಮ್ಮ, ನಿನಗೂ ಜಾರ್ಸ್ ಹೊಡೆದ್ಬಿಟ್ಟಳು ಆಮೇಲೆ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ಅತ್ತೆ ಯಾಕೋ ಮೈಕೈಯೆಲ್ಲ ಸಿಕ್ಕಾಪಟ್ಟೆ ಭಾರ ಅಂತ ಹೇಳ್ತಿರುವಾಗ ಮನೋಜ, ಅಮ್ಮ ಹತ್ರ ಬಂದ್ಲು ಬಂದ್ಲು ಜಾರ್ಸು ಜಾರ್ಸು ಸರಿಯಾಗಿ ಹೇಳ್ತೀನಿ ಅಂತ ಮನೋಜ ಹೇಳ್ತಾನೆ. ಆಗ ಏಯ್ ಏನೇ ಬಂದಿರೋದು ನಿನಗೆ, ಹಾಳಾದವಳೆ ಯಾಕೆ ಹಿಂಗೆ ಹೆದರಿಸ್ತಾ ಇದೀಯ ಅಂತ ಶಾಂತಿ ಕೇಳ್ತಾಳೆ. ಅದೇನೋ ಗೊತ್ತಿಲ್ಲ ಅತ್ತೆ, ಯಾರೋ ಹಿಂದೆಯಿಂದ ಬಂದು ನನ್ನ ಹಿಡ್ದಂಗೆ, ಬಾ ಬಾ ಅಂತ ಕರೆದಂಗೆ, ನನ್ನ ಎದೆ ಮೇಲೆ ಕುತ್ಕೊಂಡು ನನ್ನ ಕುತ್ತಿಗೆ ಹಿಸುಕಿದಂಗೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಭಯದಿಂದ ನಗುತ್ತಾ, ಕನಸಿಗೆಲ್ಲ ಹಂಗೆ ಹೆದರ್ಕೋಬಾರ್ದು ಕಣಮ್ಮ, ಶಾಂತಿ ಇರುವಾಗ ಜಾಗದಲ್ಲಿ ಹೆದರಿಕೆ ಅನ್ನೋ ಪದನೇ ಇರಲ್ಲ, ಧೈರ್ಯವಾಗಿರಬೇಕು. ಇರು, ದೇವ್ರ ಮನೆಯಲ್ಲಿ ಮೀನಾ ಮಾಡಿರೋ ಅಷ್ಟೋತ್ತರ ಕುಂಕುಮ ಇದೆ, ಎತ್ಕೊಂಡು ಬಂದು ನಿನ್ನ ಹಣೆಗೆ ಇಡ್ತೀನಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೋಗ್ತಿರುವಾಗ ಮನೋಜ, ನಾನು ಬರ್ತೀನಿ ಅಮ್ಮ ಅಂತಾನೆ. ಬೇಡ ಮನೋಜ, ಪಾಪ ಮಗು ಒಬ್ಬಳೇ ಇದ್ದಾಳೆ ಅಲ್ಲ, ಅವಳು ನೋಡ್ಕೊ, ನಾನೇ ಹೋಗಿ ತಗೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅಯ್ಯೋ ದೇವ್ರೇ, ಅದು ಯಾವ ಟೈಮಿಗೆ ಯಾವ ದೆವ್ವ ಬರುತ್ತೋ ಗೊತ್ತಾಗಲ್ವಪ್ಪ, ಇಲ್ಲೇ ಇದ್ದರೆ ಮತ್ತೆ ಜಾರ್ಸ್ ಹೊಡೆದ್ಬಿಡ್ತಾಳೆ, ಆದಷ್ಟು ಬೇಗ ಅಮ್ಮನ ಜೊತೆ ಸೇರ್ಕೋಬೇಕು ಅಂತ ರೂಮಿಂದ ದೇವ್ರ ಮನೆ ಕಡೆ ಮನೋಜ ಹೋಗ್ತಾನೆ. ನಿಧಾನವಾಗಿ ಅಮ್ಮ ಅಂತಾನೆ. ಆಗ ಶಾಂತಿ ಭಯ ಪಡ್ತಾಳೆ. ಏಯ್ ನೀನೇನೋ, ನನ್ನ ಹೃದಯ ಗಂಟಲಿಂದ ಬಾಯಿವರೆಗೂ ಬಂದುಬಿಟ್ಟಿತ್ತಲ್ಲೋ, ನೀನು ಯಾಕೆ ಇಲ್ಲಿಗೆ ಬಂದೆ, ಅಲ್ಲೇ ಇರು ಅಂತ ಹೇಳಿದ್ನಲ್ಲ ನಿನಗೆ ಅಂತ ಶಾಂತಿ ಹೇಳ್ತಾಳೆ. ಭಯ ಅಮ್ಮ ಅಂತ ಮನೋಜ ಅಂತಾನೆ. ಯಾಕೋ ಅಂತ ಶಾಂತಿ ಕೇಳ್ತಾಳೆ. ರೋಹಿಣಿ ಅಂತಾನೆ ಮನೋಜ. ಕನಸು ಮನೋಜ ಅಂತ, ಬರೀ ಕನಸು ಅಷ್ಟೇ ಅವಳಿಗೆ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ, ಕನಸಲ್ಲ ಕಣಮ್ಮ, ಅದು ಅದು ಅಂತಿರ್ತಾನೆ. ಅದು ಅಂದರೆ ಏನು ಅಂತ ಶಾಂತಿ ಕೇಳ್ತಾಳೆ. ಮನೋಜ, ಇಟ್ಕೊಂಡಿದೆ ಅಮ್ಮ, ಅವಳನ್ನು ಬಿಗಿಯಾಗಿ ಇಟ್ಕೊಂಡ್ಬಿಟ್ಟಿದೆ ಕಣಮ್ಮ, ಅವರ ಅಪ್ಪನ ಆತ್ಮ ಅವಳನ್ನ ಇಟ್ಕೊಂಡಿದೆ ಅಂತ ಇಬ್ಬರು ಭಯ ಪಡ್ತಾರೆ. ಅಮ್ಮ, ಆ ಆತ್ಮಕ್ಕೆ ನನ್ನ ನಿಮ್ಮನ್ನೆಲ್ಲ ನೋಡೋ ಆಸೆ ಪಟ್ಟಿತ್ತು, ಅವ್ರು ಬೇರೆ ಚುಚ್ಚಿ ಚುಚ್ಚಿ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಮನೋಜ ಹೇಳ್ತಾನೆ. ಅಲ್ಲ ಕಣೋ, ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದು ಮಲೇಷಿಯಾದಲ್ಲಿ ಅಲ್ವಾ, ಆ ಆತ್ಮಕ್ಕೆ ನಮ್ಮನೆ ಅಡ್ರೆಸ್ ಕೊಟ್ಟಿದ್ದೆವ್ವ ಯಾರು ಅಂತ ಶಾಂತಿ ಕೇಳ್ತಾಳೆ. ಯಾವುದೋ ಒಂದು ಆತ್ಮ ಲೊಕೇಶನ್ ಕಳಿಸಿರುತ್ತೆ ಅಮ್ಮ, ಈ ಮನುಷ್ಯರಿಗೆ ಸಂಬಂಧಗಳಿದ್ದಂಗೆ ಆತ್ಮಗಳಿಗೂ ಅದರದೇ ಆದ ಸಂಬಂಧಗಳು ಇರುತ್ತೆ, ಯಾವುದಾದ್ರೂ ಒಂದು ಆತ್ಮ ಲೊಕೇಶನ್ ಕಳಿಸಿರ್ಬೋದಪ್ಪ ಅಂತ ಹೇಳಿ, ಅಮ್ಮ ಹೋಗಮ್ಮ ಹೋಗು, ಹೋಗಿ ರೋಹಿಣಿಗೆ ಕುಂಕುಮ ಇಟ್ಟು ಬರೋಗು ಅಂತ ಮನೋಜ ಹೇಳ್ತಾನೆ. ನಾನಲ್ಲಪ್ಪ, ನೀನೇ ಕೊಡಬೇಕಪ್ಪ, ನೀನೇ ಅಲ್ವಾ ಅವಳಿಗೆ ಮುತ್ತೈದೆ ಭಾಗ್ಯ ಕೊಟ್ಟಿದ್ದು ಅಂತ ಶಾಂತಿ ಹೇಳ್ತಾಳೆ.
ಅಮ್ಮ, ನಾನೇನಾದರೂ ಈ ಕುಂಕುಮ ಇಡೋಕ್ಕೆ ಕೈ ಹಾಕಿದರೆ ಆತ್ಮ ನನ್ನ ಕೈ ಕಾಲೆಲ್ಲ ಲಚ್ಕ ಪಚ್ಕ ಲಚ್ಕ ಪಚ್ಕ ತಿರುಗಿಸ್ಬಿಡಲ್ವಾ? ಆಮೇಲೆ ಈ 5 ಡಿಗ್ರಿ ಮನೋಜನ ಕತೆ ಏನು ಅಂತ ಮನೋಜ ಹೇಳ್ತಾನೆ. ಅಯ್ಯೋ ಮನೋಜ, ಏನೂ ಆಗಲ್ಲ ಕಣೋ, ನನ್ನ ಮಗ ಆಗಿ ಹೆದ್ರುಕೊಂತೀಯಲ್ಲ, ಛೇ ಛೇ, ಹಾಗೆಲ್ಲ ಹೆದ್ರುಕೋಬಾರ್ದು. ನಮ್ಮ ಕಸ್ತೂರಿ ಇದ್ದಾಳಲ್ಲ, ಅವಳಿಗೆ ಎಲ್ಲ ದೆವ್ವನೂ ಪರಿಚಯವಿದೆ. ಈಗ ಕಾಲ್ ಮಾಡೋಣ ಅಂದರೆ ಲೇಟಾಗೋಗಿದೆ. ನಾನು ಅವಳಿಗೆ ಬೆಳಗ್ಗೆ ಫೋನ್ ಮಾಡ್ತೀನಿ, ಅವಳಿಗೆ ಗೊತ್ತಿರೋ ದೆವ್ವನ ಕರ್ಕೊಂಡು ಬಂದು ಈ ದೆವ್ವದ ಜೊತೆಗೆ ಕಾಂಪ್ರಮೈಸ್ ಮಾಡಿಸ್ಬಿಡ್ತಾಳೆ. ಹೋಗಪ್ಪ ಹೋಗು, ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರುತ್ತೆ, ಹೋಗಪ್ಪ ಹೋಗು, ಹೆದ್ರುಕೋಬಾರ್ದು, ಹೋಗು ಹೋಗೋ ಅಂತ ಮನೋಜನ್ ಕಳಿಸ್ತಾಳೆ. ಕಳ್ಳ ನನ್ನ ಸಿಕ್ಕಾಕ್ಸೋಕೆ ನೋಡ್ದ, ಫಸ್ಟು ಗೋಪುರ ಹಾಕ್ಕೊಂಡು ಮಲ್ಕೋಬೇಕು, ಇವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಶಾಂತಿ ರೂಮ್ಗೆ ಓಡೋಗ್ತಾಳೆ. ಈ ಕಡೆ ಮನೋಜ ಮನೋಜಮ್ ಅಂತ ಮಂತ್ರ ಹೇಳ್ಕೊಂಡು ರೂಮಿಗೆ ಬರ್ತಾನೆ. ಆಗ ರೋಹಿಣಿ, ಏನಾಯಿತು ಮನೋಜ್ ನಿಮಗೆ? ನನಗೆ ಇನ್ನೂ ಕನಸು ಮಾತ್ರ ಬಂದಿರೋದು, ದೆವ್ವ ಬಂದಿಲ್ಲ. ಓ, ನಿದ್ದೆ ಬೇರೆ ಬರ್ತಾ ಇದೆ. ಏನು ಮನೋಜ್ ಇಷ್ಟು ಹೇಳಿದ್ರು ಯೋಚನೆ ಮಾಡ್ತಾ ಕೂತಿದ್ದೀರಾ, ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳಿ ಅಂತ ರೋಹಿಣಿ ಕೇಳ್ತಾಳೆ. ಕುಂ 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 ಅಂತ ತಡವರಿಸ್ತಾ ಇರ್ತಾನೆ ಮನೋಜ್. ಕುಂಕುಮನ ಅಂತ ರೋಹಿಣಿ ಕೇಳ್ತಾಳೆ. ಹಾಂ ಹಿಡ್ಕೊ ಹಿಡ್ಕೊ ಅಂತ ಮನೋಜ್ ಹೇಳ್ತಾನೆ. ಆಗ ಗಂಡ ತಾನೆ, ಕುಂಕುಮನ ನೀವೇ ಇಡಬಹುದಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನಾನಾ ಅಂತ ಹೇಳಿ ಮಂತ್ರ ಹೇಳ್ತಾ ಕುಂಕುಮನ ಇಡ್ತಾನೆ. ಮನೋಜ್, ಒಂದು ಸಲ ನನ್ನ ಮುಖ ನೋಡಿ, ಎಲ್ಲಿಟ್ಟಿದ್ದೀರ ಕುಂಕುಮನ ನೋಡಿ ಅಂತ ರೋಹಿಣಿಗೆ ಹೇಳ್ತಾಳೆ. ದೇವ್ರ ಕುಂಕುಮ ಅಲ್ವಾ, ಎಲ್ಲಿಟ್ಟರು ನಡೆಯುತ್ತೆ ಅಂತ ಮನೋಜ್ ಹೇಳ್ತಾನೆ. ಇಲ್ಲಿಟ್ಬಿಡಿ ಅಂತ ತಲೆ ತೋರಿಸ್ತಾಳೆ ರೋಹಿಣಿ. ಮಲ್ಕೊ ಮಲ್ಕೊ ಅಂತ ಮನೋಜ್ ಹೇಳಿ ಕೆಳಗೆ ಮಲ್ಕೊತಾನೆ. ಮನೋಜ್ ಇಲ್ಲಿ ಬಂದು ಮಲ್ಕೊಳ್ಳಿ, ನನಗೆ ಕನಸು ಬಂದರೆ ನೀವ್ಯಾಕೆ ಹೆದ್ರ್ಕೊಂತಿದ್ದೀರಾ, ಇವಾಗ ಬರ್ತೀರಾ ಇಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಬಂದು ಹೋಗು ಆ ಕಡೆ ಹೋಗು ಅಂತ ಮನೋಜ್ ಹೇಳ್ತಾನೆ. ಏನು ಕೆಳಗೆ ಮಲ್ಕೊಂಡ್ಬಿಡ್ಲಾ, ಮಲ್ಕೊಳ್ರಿ ಸುಮ್ಮನೆ ಅಂತ ರೋಹಿಣಿ ಹೇಳ್ತಾಳೆ. ನೆಕ್ಸ್ಟು ರವಿ ಎಕ್ಸಸೈಸ್ ಮಾಡ್ತಾ ಶ್ರುತಿ, ಸುಮ್ಮನೆ ಎಗ್ಲಾಡೋದು ಕುಣಿಯೋದು ಏನು ಪ್ರಯೋಜನಕ್ಕಿಲ್ಲ ಅಂತ ರವಿ ಹೇಳ್ತಾನೆ. ಅಂದರೆ ನಾನು ವೇಸ್ಟ್ ಬಾಡಿ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಅಂತಾನ ಅಂತ ಶ್ರುತಿ ಹೇಳ್ತಾಳೆ. ಏ ಆಗಲ್ಲ, ನಾನು ಹೇಳಿದ್ದು ನಾವಿಬ್ಬರು ಯಾಕೆ ಯೋಗ ಜಾಯಿನ್ ಆಗಬಾರ್ದು, ಇಬ್ಬರು ಸ್ಲಿಮ್ ಆಗಿಬಿಡ್ತೀವಿ ಅಂತ ರವಿ ಹೇಳ್ತಾನೆ. ಓ ಹಂಗಾದರೆ ನಾನು ಎಮ್ಮೆ ಅಷ್ಟು ದಪ್ಪ ಇದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಏ ಯಾಕೆ ಏನೇನೋ ಮಾತಾಡ್ತಾ ಇದೀಯಾ ಅಂತ ರವಿ ಹೇಳ್ತಾನೆ. ಹಾಗಾದರೆ ನಾನು ಲೂಸಾ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲಮ್ಮ ಅಂತ ರವಿ ಹೇಳ್ತಾನೆ. ಅಮ್ಮ ಥರ ಕಾಣ್ತಾ ಇದ್ದೀನಾ ಅಂತ ಶ್ರುತಿ ಹೇಳ್ತಾಳೆ. ಏ ನಾನು ಮಾತಿನ ವರ್ಷಗೆ ಏನೋ ಹೇಳ್ದೆ ಅಷ್ಟೇ ಅಂತ ರವಿ ಹೇಳ್ತಾನೆ. ಓಹೋ, ಹಾಗಿದ್ರೆ ನೀನು ಹೆಣ್ಮಕ್ಳಿಗೆ ಗೌರವ ಕೊಡಲ್ಲ ಅಂತ ಅನ್ನು, ವಾವ್ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯಯ್ಯೋ ಅಂತಾನೆ ರವಿ. ಅಂದರೆ ಅಷ್ಟು ಅಸಹ್ಯ ಆಗಿದ್ದೀನ ನಾನು ಅಂತ ಶ್ರುತಿ ಹೇಳ್ತಾಳೆ. ಇಲ್ಲ, ನಾನು ಯೋಗಕ್ಕೆ ಹೋಗೋಣ ಅಂತ ಹೇಳ್ದೆ ನೋಡು, ನನ್ನ ತಪ್ಪು, ನೀನು ಎಲ್ಲಿಗೂ ಬರಬೇಡ, ಮನೇಲೇ ಇರು, ನಾನು ಒಬ್ಬನೇ ಹೋಗ್ತೀನಿ ಅಂತ ರವಿ ಹೇಳ್ತಾನೆ. ಹಾಗಾದರೆ ನಾನು ಸೋಂಬೇರಿ, ಅಲ್ಲಿಗೆ ಬರೋಕ್ಕೆ ಯೋಗ್ಯತೆ ಇಲ್ಲ ಅಂತಿದೀಯ ಅಂತ ಶ್ರುತಿ. ಹಾಗಾದರೆ ನಾನು ಸೋಂಬೇರಿ, ಅಲ್ಲಿಗೆ ಬರೋಕ್ಕೆ ಯೋಗ್ಯತೆ ಇಲ್ಲ ಅಂತಿದೀಯಾ ಅಂತ ಶ್ರುತಿ ಹೇಳ್ತಾಳೆ. ನಾನು ಯಾವಾಗ ಹೇಳ್ದೆ ಅಂತ ರವಿ ಹೇಳ್ತಾನೆ.
ಓ, ನೀನು ಹಿಂಗೆಲ್ಲ ಹೇಳಿಲ್ಲ ಅಂದರೆ ನನಗೆ ಅರ್ಥ ಆಗಲ್ಲ, ದೊಡ್ಡ ಗುಲ್ಡು ಅಂತಿದೀಯಾ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ದೇವ್ರೇ, ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ಎಲ್ಲಿದೆಯಾ ಅಂತ ರವಿ ಹೇಳ್ತಾನೆ. ಓ, ನನ್ನ ಮದುವೆ ಆಗಿ ನಿನ್ನ ಜೀವನ ಹಾಳಾಗೋಯ್ತು ಅಂತಿದ್ಯಾ, ವಾವ್ ಅಂತ ಶ್ರುತಿ ಹೇಳ್ತಾಳೆ. ಓ, ಏನಾಗಿದೆ ನಿನಗೆ ಇವತ್ತು ಅಂತ ರವಿ ಹೇಳ್ತಾನೆ. ಅಂದರೆ ನಂಗೆ ಹುಚ್ಚಿಡ್ದಿದ್ಯಾ ಅಂತೀಯಾ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಬಿಡು, ನನಗೆಲ್ಲಿಗೂ ಹೋಗಲ್ಲ, ಯೋಗಾಗೆ ಅಂತ ರವಿ ಹೇಳ್ತಾನೆ. ಓ, ಗಂಡನ ಆಸೆ ಕನಸುಗಳೆಲ್ಲ ಈ ಪಾಪಿ ಹೆಂಡತಿ ನಾಶ ಮಾಡಿದ್ಲು ಅಂತ ಹೇಳ್ತಿದೀಯಾ ಅಂತ ಶ್ರುತಿ ಹೇಳ್ತಾಳೆ. ಆಗ್ತಾ ಇಲ್ಲಪ್ಪ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ರವಿ ಹೇಳ್ತಾನೆ. ನಾನು ಗಯ್ಯಾಳಿ, ನನ್ನ ಜೊತೆ ಸಂಸಾರ ಮಾಡೋಕೆ ಆಗ್ತಿಲ್ಲ ಅಂತಿದ್ಯಾ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ದೇವರೇ, ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ನನ್ನ ಬಿಟ್ಬಿಟ್ರಪ್ಪ ಅಂತ ರವಿ ಹೇಳಿ ಹೋಗ್ತಾನೆ. ಏ ಶ್ರುತಿ, ಯಾಕೆ ರವಿನ ಅಷ್ಟೊಂದು ರೇಗಿಸ್ತಿದೀಯಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಮೀನಾ ಅವರೇ, ಜೀವನ ಬೋರ್ ಆಗಿಬಿಟ್ಟಿದೆ, ಏನೂ ಎಂಟರ್ಟೈನ್ಮೆಂಟೇ ಇರಲಿಲ್ಲ, ಅದಕ್ಕೆ ಹೀಗೆಲ್ಲ ಮಾಡಿದೆ. ಈಗ ನೋಡಿ ಅರ್ಧ ಗಂಟೆ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ ಅಂತ ಶ್ರುತಿ ಹೇಳ್ತಾಳೆ. ನೀವು ಹೀಗೆಲ್ಲ ಸೂರ್ಯ ಅವರಿಗೆ ಮಾಡಿ ಮಜಾ ಇರುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ದೇವರೇ, ಅವರಿಗಂತೂ ಸಿಕ್ಕಾಪಟ್ಟೆ ಕೋಪ ಇದೆ, ನಾನೇನಾದರೂ ಹೀಗೆ ಮಾಡಿದ್ರೆ ಬೈದೇ ಬಿಡ್ತಾರೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಮೀನಾ ಅವರೇ, ನಿಮಗೆ ಇನ್ನೂ ಅವರ ಪ್ರೀತಿ ಬಗ್ಗೆ ಗೊತ್ತಿಲ್ಲ. ಈ ಪ್ರಪಂಚದಲ್ಲಿ ಯಾರು ನಿಮ್ಮನ್ನು ಅಷ್ಟು ಪ್ರೀತಿ ಮಾಡಲ್ಲ, ಏನು ಕೋಪ ಮಾಡ್ಕೊಳ್ಳಲ್ಲ, ಪ್ಲೀಸ್ ಮಾಡಿ, ಮಜಾ ಇರುತ್ತೆ, ಪ್ಲೀಸ್ ಪ್ಲೀಸ್ ಅಂತ ಶ್ರುತಿ ಹೇಳ್ತಾಳೆ. ಸರಿ ಅಂತ ಮೀನಾ ಹೇಳ್ತಾಳೆ. ಮೀನಾ ಅವರೇ, ಸೂರ್ಯ ಬರೋ ಟೈಮ್ ಆಯಿತು, ಆಲ್ the best, ನಾನು ಹೇಳ್ಕೊಟ್ಟಂಗೆ ಹೇಳಿ ಅಂತ ಹೇಳಿ ಕಿಚನಲ್ಲಿ ಬಚ್ಕೊತಾಳೆ ಶ್ರುತಿ. ಏನೇ ಮೀನಾ, ಅಡುಗೆ ಮಾಡ್ತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಹಾಂ ಇಲ್ಲ, ಫುಟ್ಬಾಲ್ ಆಡ್ತಾಯಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ಆಯಿತು, ನಂಗೊಂದು ಕಾಫಿ ಮಾಡಿಕೊಡು ಅಂತ ಸೂರ್ಯ ಹೇಳ್ತಾನೆ. ಹಾಂ, ಯಾವ ಕಾಫಿ, ಡಿಕಾಕ್ಷನ್ ಕಾಫಿನಾ ಅಥವಾ ಹಾಲಿನ ಕಾಫಿನಾ ಅಂತ ಮೀನಾ ಕೇಳ್ತಾಳೆ. ಇದೇನೇ ಹಿಂಗೆ ಕೇಳ್ತಾ ಇದೀಯಾ, ಯಾವಾಗಲೂ ಮಾಡ್ತಿದ್ದೆಲ್ಲ ಹಂಗೆ ಮಾಡಿ ಅಂತ ಸೂರ್ಯ ಹೇಳ್ತಾನೆ. ಹಾಂ, ಸ್ಟ್ರಾಂಗಾ ಲೈಟಾ ಅಂತ ಮೀನಾ ಕೇಳ್ತಾನೆ. ಸ್ಟ್ರಾಂಗ್ ಅಂತ ಸೂರ್ಯ ಹೇಳ್ತಾನೆ. ಹಾಂ, ಎಷ್ಟು ಸ್ಟ್ರಾಂಗು, ಯಾವಾಗಲೂ ತೊಗೊತೀರಲ್ಲ ಅಷ್ಟು ಸ್ಟ್ರಾಂಗಾ ಅಂತ ಮೀನಾ ಕೇಳ್ತಾನೆ. ಏನು ಬಂದೋಗಿದೆ ನಿನಗೆ ಸಂಜೆ ಮಗಳೇ, ದಿನ ಕೊಡಂತೆ ಕೊಡೆ ಕಾಫಿನ ಅಂತ ಸೂರ್ಯ ಹೇಳ್ತಾನೆ. ಮೊನ್ನೆ ಡಿಕಾಕ್ಷನ್ ಕಡಿಮೆ ಹಾಕಿದ್ದೆ, ನಿನ್ನೆ ಜಾಸ್ತಿ ಹಾಕಿದ್ದೆ, ಯಾವ ದಿನದ ಕೇಳ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಮೊನ್ನೆ ಕೊಟ್ಟಂಗೆ ಕೊಡಮ್ಮ, ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕು ಅಂತ ಸೂರ್ಯ ಹೇಳ್ತಾನೆ. ಯಾವ ಸಕ್ಕರೆ, ಮಂಡ್ಯ ಸಕ್ಕರೆನಾ ಅಮೇರಿಕಾ ಸಕ್ಕರೆನಾ ಅಂತ ಮೀನಾ ಕೇಳ್ತಾಳೆ. ನಮ್ಮ ಮನೇಲಿ ಅಮೇರಿಕಾ ಸಕ್ಕರೆ ಇದೆಯಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ, ತರಬೇಕು ಅಂತ ಮೀನಾ ಹೇಳ್ತಾಳೆ. ಮತ್ತೆ ಅದನ್ನೇನಕ್ಕೆ ತರಬೇಕು, ಮನೇಲಿರೋದೇ ಹಾಕೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಕೇಳಿದ್ದು, ಇಲ್ಲಿರೋದೇ ಹಾಕ್ಲಾ ಅಥವಾ ಬೇರೆ ಕಡೆ ತಗೊಂಡು ಬಂದು ಹಾಕ್ಬೇಕಾ ಅಂತ. ಬೇಡಮ್ಮ, ಇಲ್ಲಿರೋದೇ ಹಾಕು ಅಂತ ಸೂರ್ಯ ಹೇಳ್ತಾನೆ. ಲೋಟ ಸ್ಟೀಲ್ದ ಪಿಂಗಾಣಿದ ಅಂತ ಮೀನಾ ಹೇಳ್ತಾಳೆ. ಕೈ ಮೇಲೆ ಸುರಿದ್ಬಿಡವ್ವ, ನಾಯಿ ನಾಲ್ಗೆ ಆಚೆ ಹಾಕ್ಕೊಂಡು ನೆಕ್ಕೊಂಡು ಕುಡಿಯುತ್ತಲ್ಲ ಆ ಥರ ನಾನು ಕುಡಿದ್ಬಿಡ್ತೀನಿ. ಏ, ನಿನ್ನ ಹತ್ರ ಕಾಫಿ ಕೇಳಕ್ಕೆ ಬಂದಲ್ಲ ಪಾಪಿ ಪಾಪಿ, ನಾನು ಹೋಗಲೇ ಬೇಕ್ರಿ ಎಲ್ಲಾದರೂ ನಾನು ಕುಡ್ಕೊತೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ರೀ ರೀ, ಸಾರಿ ಸಾರಿ, ಪ್ಲೀಸ್ ಕೋಪ ಮಾಡ್ಕೋಬೇಡಿ ಅಂತ ಮೀನಾ ಹೇಳ್ತಾಳೆ. ಏ, ಏನಾಗಿದೆ ನಿನಗೆ ಅಂತ ಸೂರ್ಯ ಹೇಳ್ತಾನೆ. ನನಗೇನೂ ಆಗಿಲ್ಲ, ಈ ರೀತಿ ಆಟ ಆಡಿಸಿ ಅಂತ ಶ್ರುತಿ ಹೇಳಿದ್ಲು.
ಅಂತ ಮೀನಾ ಹೇಳ್ತಾಳೆ. ಮೈಕಮ್ಮ ಹೇಳ್ಕೊಟ್ಟಿದ್ದ ನಿನಗೆ? ಹ್ಞೂ, ಯಾಕೆ ಅಂತ ಸೂರ್ಯ ಕೇಳ್ತಾನೆ. ಮಜಾ ಬರುತ್ತೆ ಅಂತ ಮೀನಾ ಹೇಳ್ತಾಳೆ. ಮಜಾ ಮಜಾ ಬಂತ ನಿನಗೆ ಇವಾಗ? ಎಲ್ಲಿ ಎಲ್ಲಿ ಆ ಮೈಕಮ್ಮ? ನನ್ನ ಕೈಲಿ ಸಿಕ್ಕಾಕೋಬೇಕು ಆ ಮೈಕಮ್ಮ. ಏ ಏ ಲೇ ಕರಿಯ ಮೈಕಮ್ಮನ, ಆಯಮ್ಮನ ಬಾಳೆ ಎಲೆ ಮೇಲೆ ನಾನು ಯಾಕೆ ಉಪ್ಪಿನಕಾಯಿ ಹಾಕೋಬೇಕು? ಹೇಳಿದ್ದೆಲ್ಲ ಕೇಳಿ ನನ್ನ ಹತ್ರ ನೀನು ನಕ್ರ ಮಾಡ್ತಾಯಿದ್ಯಾ ನೀನು? ಏ ಮೈಕು ಎಲ್ಲಿದೀಯಾ? ಓಹೋಹೋ, ಅಲ್ಲಿ ಬಚ್ಕೊಂಡ್ಬಿಟ್ಟಿದೆ ಮೈಕು. ಈ ಥರದ ಕೆಲಸಗಳು ಮಾಡ್ತೀಯ ನೀನು? ಏನು ಕಿವಿ ನೋವ್ತಾ ಇದೀಯಾ? ನೋವ್ಲಿ ಅಂತಲೇ ಗಿಂಡ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ಓ ಬಿಡಿ ಸೂರ್ಯ ಅವರೇ, ನೀವು ಖುಷಿಯಾಗಿರಲಿ ಅಂತಲೇ ನಾನು ಈಗ ಮಾಡಿದ್ದು. ತರಲೆ ಇದ್ರೆ ತಾನೇ ಜೀವನ ಅಂತ ಶ್ರುತಿ ಹೇಳ್ತಾಳೆ. ಈ ಮನೆ ಲಕ್ಷ್ಮಿ ಕಣೆ ಮೈಕಮ್ಮ ನೀನು, ನೀನೇನಾದರೂ 10 ವರ್ಷ ಚಿಕ್ಕವಳಾಗಿದ್ರೆ ನಿನ್ನ ದತ್ತು ತಗೊಂಡು ನಾನೇ ಸಾಕ್ಬಿಡ್ತಿದ್ದೆ ಅಂತ ಸೂರ್ಯ ಹೇಳ್ತಾನೆ. ಆ ಪೌಡ್ರು ನಿನ್ನಷ್ಟೇ ಚೆನ್ನಾಗಿದ್ರೆ ಈ ಮನೆ ಇನ್ನೂ ಚೆನ್ನಾಗಿರೋದು ಕಣೆ ಅಂತ ಸೂರ್ಯ ಹೇಳ್ತಾನೆ. ಆ ವಿಷಯ ಬೇಡ ಬಿಡಿ ಸೂರ್ಯ ಅವರೇ, ನನಗೆ ಬೋರ್ ಆಗ್ತಿದೆ ಈ ಮನೇಲಿ. ಸೊ ಆದಷ್ಟು ಬೇಗ ನನಗೆ ಪುಟ್ಟು ಸೂರ್ಯನೋ ಪುಟ್ಟು ಮೀನನೋ ತಂದು ಕೊಡಿ. ಆ ಮಗು ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡಿಬಿಡ್ತೀನಿ. ನಾಳೆನೇ ಕೊಡ್ತೀರಾ ಮೀನಾ ಅವರೇ ಚಿಕ್ಕ ಪಾಪುನ ಅಂತ ಶ್ರುತಿ ಕೇಳ್ತಾಳೆ. ಆ ನಾಳೆನಾ? ನಿಮಗೆ ಫುಡ್ ಡೆಲಿವರಿಗೂ ಬೇಬಿ ಡೆಲಿವರಿಗೂ ವ್ಯತ್ಯಾಸನೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಮತ್ತು ಮನೋಜ ಮತ್ತು ಶಾಂತಿ ರೋಹಿಣಿನ ಸ್ವಾಮಿ ಹತ್ರ ಕರ್ಕೊಂಡು ಬಂದಿರ್ತಾರೆ. ರೋಹಿಣಿ, ಅಯ್ಯೋ ಇದೇನಿದು, ನಾವು ಇಲ್ಲಿಗೆ ಯಾಕೆ ಬಂದಿದ್ದೀವಿ ಮನೋಜ್ ಅಂತ ಕೇಳ್ತಾಳೆ. ಅಯ್ಯೋ ಇದೆಲ್ಲ ನಿನ್ನ ಒಳ್ಳೇದಕ್ಕೆ ಕಣಮ್ಮ, ನೀನು ಬಾ ಅಂತ ಶಾಂತಿ ಹೇಳಿ ಹೋಗ್ತಾಳೆ. ಅಯ್ಯೋ ಏನಾಗ್ತಿದೆ ಇಲ್ಲಿ, ನಾವ್ಯಾಕೆ ಇಲ್ಲಿ ಬಂದಿದ್ದೀವಿ ಅಂತ ರೋಹಿಣಿ ಹೇಳ್ತಾಳೆ. ಕೆಲಸ ಇದೆ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ರೋಹಿಣಿ, ಅಯ್ಯೋ ಕೆಲಸ ಇರೋದು ಶೋರೂಮಲ್ಲಿ, ಇಲ್ಲಿ ಬನ್ನಿ ಹೋಗೋಣ ಅಂತ ರೋಹಿಣಿ ಕರೀತಾಳೆ. ಏ ಹಾಗೆಲ್ಲ ಹೇಳೋಕ್ಕಾಗುತ್ತಾ ಮಾವ, ನೀವು ಬನ್ನಿ ನೀವು ಅಂತ ಮನೋಜ ಹೇಳ್ತಾನೆ. ಮಾವನ ಅಂತ ರೋಹಿಣಿ ಕೇಳ್ತಾಳೆ. ಹೌದು ಪೂಜನೀಯ ಮಾವ, ಬನ್ನಿ ಮಾವ ಒಳಗೆ ಅಂತ ಮನೋಜ ಹೇಳ್ತಾನೆ. ಮನೋಜ್ ಏನಾಗಿದೆ ನಿಮಗೆ ಅಂತ ರೋಹಿಣಿ ಕೇಳ್ತಾಳೆ. ನನಗೆ ಕೈ ಕಾಲಲ್ಲಿ ಒದೆ ತಿನ್ನುವ ಶಕ್ತಿ ಇಲ್ಲ ಮಾವ, ಪ್ಲೀಸ್ ಬನ್ನಿ ನೀವು ಒಳಗೆ ಅಂತ ಮನೋಜ ಹೇಳ್ತಾನೆ. ಅಯ್ಯೋ ಮನೋಜ್, ಅದು ಕೆಟ್ಟ ಕನಸು ಬರ್ತಿತ್ತು ಅಷ್ಟೇ, ಇನ್ಮುಂದೆ ಹಾಗೆಲ್ಲ ಆಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಸರಿ, ಹೇಗಿದ್ರು ಬಂದೀವಲ್ಲ, ನಿಮ್ಮ ಬೀಗರಿಗೂ ಅವಮಾನ ಮಾಡಬೇಡಿ ಮಾವ, ಪ್ಲೀಸ್ ಬನ್ನಿ ನೀವು ಅಂತ ಮನೋಜ ಹೇಳ್ತಾನೆ. ಓ ಬನ್ನಿ ಮಾವ ನೀವು ಅಂತ ಹೇಳಿ ರೋಹಿಣಿ ಕೈಯನ್ನು ಹಿಡ್ಕೊಂಡು ಮನೋಜ ಒಳಗೆ ಕರ್ಕೊಂಡು ಹೋಗ್ತಾನೆ. ರೋಹಿಣಿ ಒಳಗೆ ಬಂದ ತಕ್ಷಣ ಪೂಜೆಗೆ ರೆಡಿ ಮಾಡಿರೋದು ನೋಡಿ, ಅತ್ತೆ ಏನಿದು ಅಂತ ಕೇಳ್ತಾಳೆ. ಇದೆಲ್ಲ ಒಳ್ಳೇದು ಕಣಮ್ಮ, ನಿನ್ನ ಒಳ್ಳೇದು ಕಣಮ್ಮ ಅಂತ ಶಾಂತಿ ಹೇಳ್ತಾಳೆ. ನನಗೇನು ಕೆಟ್ಟದಾಗಿದೆ ಅತ್ತೆ, ಒಳ್ಳೇದಾಗೋದಕ್ಕೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ನಿನ್ನೆ ಒಂದು ಕನಸು ಬಂತು, ಅಷ್ಟಕ್ಕೆ ನೀವು ಹೀಗೆಲ್ಲ ಮಾಡೋದು ಸರಿಯಲ್ಲ. ಮನೋಜ್ ಬನ್ನಿ ಶಾಪ್ಗೆ ಹೋಗೋಣ, ಲೇಟ್ ಆಯಿತು ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಗುಂಗ್ರಿ ನಾನು ಹೇಳಿದ್ ಕೇಳಿಲ್ಲ ಅಂದರೆ ಏನಾಗುತ್ತೆ ಅಂತ ಗೊತ್ತು ತಾನೇ, ಮೊಣಕೈ ತಿರುವಿ ಕೈಯಲ್ಲಿ ಬಾರ್ಸಾಕ್ಬಿಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಏಯ್ ತಮಾಷೆ ಮಾಡ್ತಾಯಿದೀಯ ನೀನು, ದೆವ್ವ ಮನುಷ್ರ ಕೈ ಹಿಡಬೇಕು, ನೀನು ನೋಡ್ರೆ ದೆವ್ವದ ಕೈ ಹಿಡಿತೀನಿ ಅಂತಿದೀಯಲ್ಲ, ಅಂತ ಕಸ್ತೂರಿ ಹೇಳ್ತಾಳೆ. ಮತ್ತೆ ರೋಹಿಣಿ ಮನೋಜ್ ಬನ್ನಿ ಹೊರಡೋಣ ಅಂತ ಹೇಳ್ತಾಳೆ. ಶಾಂತಿ, ನೋಡ್ದ್ಯಾ ದೆವ್ವಕ್ಕೆ ಇಲ್ಲಿನ ಪೂಜೆ ವಾತಾವರಣ ಯಾವುದು ಇಷ್ಟ ಆಗ್ತಿಲ್ಲ ಕಣೆ, ಅದಕ್ಕೆ ಹೋಗೋಣ ಅಂತ ತಪ್ಪಿಸ್ಕೊಂಡು ಹೊರಟೋಗ್ತಿದೆ. ತಡಿಯೇ, ಏನಾದರೂ ಮಾಡಿ ತಡಿಯೇ ಅಂತ ಕಸ್ತೂರಿ ಹೇಳ್ತಾಳೆ. ಅಮ್ಮ ರೋಹಿಣಿಯಮ್ಮ, ನೀನು ನನ್ನ ಮುದ್ದು ಸೊಸೆ ಅಲ್ವಾ, ಈ ಅತ್ತೆ ಮಾತು ಕೇಳಲ್ವೇನಮ್ಮ ನೀನು? ಪ್ರತಿಷ್ಠಾಪನೆ ಮಾಡಿರೋ ವಿಗ್ರಹ ಥರ ಸ್ವಲ್ಪ ಹೊತ್ತು ಕೂತಿರಮ್ಮ, ಸ್ವಾಮಿಗಳು ಬರ್ತಾರೆ. ಓ ಕೂತ್ಕೊಳ್ಳಲ್ವಾ, ಪರವಾಗಿಲ್ಲ, ಶಿಲೆ ಥರ ಹಾಗೇ ನಿಂತ್ಕೊಂಡಿರು, ನನಗೇನು ತೊಂದರೆ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ನೋಡ್ದ ನೋಡ್ದ ಕೋಪ ಹೇಗೆ ಬರ್ತಿದೆ ಅಂತ ಮನೋಜ ಹೇಳ್ತಾನೆ. ಇದೇನೇ ಕಸ್ತೂರಿ, ಸ್ವಾಮಿಗಳು ಇನ್ನೂ ಬರಲೇ ಇಲ್ವಲ್ಲ ಅಂತ ಶಾಂತಿ ಹೇಳ್ತಾಳೆ. ಅದೇ ಸಮಯಕ್ಕೆ ನಾನು ಒಳಗೆ ಬರಬಹುದಾ ಅಂತ ಸ್ವಾಮೀಜಿ ಕೇಳ್ತಾರೆ. ಏ ಶಾಂತಿ, ಇವರೇ ಕಣೆ ನಾನು ಹೇಳಿ ಸ್ವಾಮೀಜಿ, ದೆವ್ವಗಳು ಕಂಡ್ರೆ ಕದರಾಗಿ ನಿಂತ್ಕೊಳ್ಳೋ ಕದರ್ ಕಾಟೀರ ಅಂತ ಕಸ್ತೂರಿ ಹೇಳ್ತಾಳೆ. ಇದೇ ಈ ಮನೆಯಲ್ಲಿ ಖಂಡಿತ ಒಂದು ಸಮಸ್ಯೆ ಇದೆ ಅಂತ ಸ್ವಾಮೀಜಿ ಹೇಳ್ತಾರೆ. ಜೈ ಕದರ್ ಕಾಟೇರ, ಅಹಂಕಾರ ದುರಂಕಾರ ಮದ ಮತ್ಸರ ಮೋಹಗಳನ್ನು ತುಂಬಿರೋ ದೆವ್ವ ನೀನೇ ತಾನೇ ಅಂತ ಶಾಂತಿ ಕಡೆ ಕೈ ತೋರಿಸ್ತಾರೆ ಸ್ವಾಮೀಜಿ. ಆದರೆ ನಿಮ್ಮ ದೇಹದಲ್ಲಿ ಏನೋ ಸಮಸ್ಯೆ ಇದೆ ಅಂತ ಗೊತ್ತಾಗ್ತಿದೆಯಲ್ಲ ಅಂತ ಸ್ವಾಮೀಜಿ ಹೇಳ್ತಾರೆ. ಇಲ್ಲ, ನನಗೆ ಶುಗರು BP ಇಲ್ಲ, ಬೇರೆ ಯಾವ ಮಲೇರಿಯಾ ಯಾವುದೂ ಇಲ್ಲ, ಹಾರ್ಟು ಕಿಡ್ನಿ ಲಿವರು ದಿನ ಸಬೀನ ಹಾಕಿ ಉಜ್ಜಿ ಉಜ್ಜಿ ತೊಳ್ಕೊಳ್ಳೋಳು ನಾನು. ಅಲ್ಲಿದೆ ನೋಡಿ ಗುಂಗ್ರು ಗುಂಗ್ರು, ಇದಕ್ಕಿರೋ ಸಮಸ್ಯೆ ನೋಡಿ ಅಂತ ಸ್ವಾಮೀಜಿಗೆ ತೋರಿಸ್ತಾಳೆ ಶಾಂತಿ. ಹ್ಞೂ, ಈ ಕದರ್ ಕಾಟೇರ ತಪ್ಪಿಸ್ಕೊಂಡಿದೀಯ ನೀನು, ಇದೇ ಇದೇ ಇವತ್ತು ನಿನಗೆ ಅಂತ ಸ್ವಾಮೀಜಿ ಹೇಳ್ತಾರೆ. ಬಾಗ್ಲಾಕಿ ಅಂತ ಸ್ವಾಮೀಜಿ ಹೇಳ್ತಾರೆ. ಯಾಕೆ ಯಾಕೆ ಅಂತ ಕಸ್ತೂರಿ ಕೇಳ್ತಾಳೆ. ನಾನು ಎದ್ದೋಗ್ತೀನಿ, ದೆವ್ವನ ನೀವೇ ಓಡಿಸಿ ಅಂತ ಸ್ವಾಮೀಜಿ ಹೇಳ್ತಾರೆ. ಬಾಗ್ಲು ತೆಗೆದ್ರೆ ದೆವ್ವ ಓಡೋಗುತ್ತೆ ಅಲ್ವಾ ಅಂತ ಕಸ್ತೂರಿ ಹೇಳ್ತಾಳೆ. ದೆವ್ವ ಬಿಡ್ಸೋ ಕೈಯಲ್ಲಿ ಚಳಿ ಬಿಡಿಸ್ಕೋಬೇಡಿ, ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಮಾಡಬೇಕು ಅಂತ ಸ್ವಾಮೀಜಿ ಹೇಳ್ತಾರೆ. ಸ್ವಾಮೀಜಿ ಶಾಂತಿಗೆ ದೀಪ ಹಚ್ಚೋಕೆ ಹೇಳ್ತಾರೆ. ನಾನಾ ಅಂತ ಶಾಂತಿ ದೀಪ ಹಚ್ತಾಳೆ. ಏ ಬಾ ಕೂತ್ಕೋ ಇಲ್ಲಿ ಅಂತ ಸ್ವಾಮೀಜಿ ಹೇಳ್ತಾರೆ. ನನಗೇನೂ ಆಗಿಲ್ಲ, ನಾನು ಬರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನೀನು ಬಂದರೆ ಸರಿ, ನಾನು ಬಂದರೆ ಸರಿಯಲ್ಲ, ಬಾ ಕೂತ್ಕೋ ಇಲ್ಲಿ ಅಂತ ಸ್ವಾಮೀಜಿ ಹೇಳ್ತಾರೆ. ಆಗ ರೋಹಿಣಿ ಮನೋಜ ಮುಖ ನೋಡಿ ಹೋಗಿ ಕುತ್ಕೊತಾಳೆ. ಹಾಗೆ ಮನೋಜನು ಕೂಡ ರೋಹಿಣಿ ಪಕ್ಕದಲ್ಲಿ ಬಂದು ಕುತ್ಕೊತಾನೆ. ಏಯ್, ನಾನೇನು ಮದುವೆ ಮಾಡಿಸ್ತಾ ಇದ್ದೀನ ಇಲ್ಲಿ, ಹೋಗೋ ಸುಮ್ಮನೆ ಅಂತ ಸ್ವಾಮೀಜಿ ಬೈದು ಕಳಿಸ್ತಾರೆ. ಇವ್ರ ಮನೇಲಿ ಹತ್ರದವ್ರು ಯಾರೋ ನಿನ್ನೆ ಮೊನ್ನೆ ತೀರ್ಕೊಂಡಿರಬೇಕು ಅಲ್ವಾ ಅಂತ ಸ್ವಾಮೀಜಿ ಹೇಳ್ತಾರೆ. ಸ್ವಾಮಿಗಳೇ ಸ್ವಾಮಿಗಳೇ, ಅವರಪ್ಪ ನಮ್ಮ ಮಾವ ಅಂತ ಮನೋಜ ಹೇಳ್ತಾನೆ. ಹ್ಞೂ, ಅದೇ ಆತ್ಮ ಇಹಲೋಕವೋ ಪರಲೋಕವೋ ಅಂತ ಇಲ್ಲಿ ಇವಳ ಮೈ ಮೇಲೆ ಬಂದಿದೆ ಅಂತ ಸ್ವಾಮೀಜಿ ಹೇಳ್ತಾರೆ.
ಏಯ್, ಏನು ನಿನ್ನ ಹೆಸರು ಅಂತ ಸ್ವಾಮೀಜಿ ಕೇಳ್ತಾರೆ. ಹಾಂ, ರೋಹಿಣಿ ರೋಹಿಣಿ ಅಂತ ರೋಹಿಣಿ ಹೇಳ್ತಾರೆ. ರೋಹಿಣಿ ಮೈ ಮೇಲೆ ಬಂದಿರೋ ನಿನ್ನ ಹೆಸರೇನು ಅಂತ ಕೇಳ್ತಾ ಇರೋದು ಅಂತ ಸ್ವಾಮೀಜಿ ಹೇಳ್ತಾರೆ. ಅಯ್ಯೋ, ನನ್ನ ಮೇಲೆ ಯಾರೂ ಬಂದಿಲ್ಲ ಕಣಯ್ಯ, why are you troubling me ಅಂತ ರೋಹಿಣಿ ಹೇಳ್ತಾಳೆ. ಆ, ನಿನಗೆ ಇಂಗ್ಲೀಷು ಇಂಗ್ಲೀಷು ಬರುತ್ತಾ ನಿನಗೆ ಅಂತ ಸ್ವಾಮೀಜಿ ಕೇಳ್ತಾರೆ. ನಾಕು ಅನ್ನಿ ಲ್ಯಾಂಗ್ವೇಜು ತೆಲುಸು ಅಂತ ರೋಹಿಣಿ ಹೇಳ್ತಾಳೆ. ತೆಲುಗು ತೆಲುಗು ಗೊತ್ತಾ ಅಂತ ಸ್ವಾಮೀಜಿ ಕೇಳ್ತಾರೆ. ಏನಕ್ಕೂ ಎಲ್ಲಾಮೇ ತೆರೆಯು ಅಂತ ರೋಹಿಣಿ ಹೇಳ್ತಾಳೆ. ಓಹೋಹೋ, ತಮಿಳು ಕೂಡ ಗೊತ್ತಾ ಅಂತ ಸ್ವಾಮೀಜಿ ಹೇಳ್ತಾರೆ. ರೋಹಿಣಿ 5 ಡಿಗ್ರಿ ಮಾಡಿರುವ ನನಗೆ 5 ಲ್ಯಾಂಗ್ವೇಜ್ ಬರಲ್ಲ, ನಿನಗೆ ಇಷ್ಟೊಂದು ಲ್ಯಾಂಗ್ವೇಜ್ ಬರುತ್ತೆ ಅಂತ ಯಾಕೆ ಹೇಳಲಿಲ್ಲ? ಸ್ವಾಮಿಗಳೇ ಸ್ವಾಮಿಗಳೇ, ಇದ್ಯಾವುದೋ ಮಲ್ಟಿ ಲ್ಯಾಂಗ್ವೇಜ್ ದೆವ್ವ ಅಂತ ಮನೋಜ ಹೇಳ್ತಾನೆ. ಹ್ಞೂ, ಇದನ್ನು ಹೇಗೆ ಓಡಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾ ರೋಹಿಣಿಗೆ ಸ್ವಾಮೀಜಿ ಬೆತ್ತದಿಂದ ಹೊಡಿತಾರೆ. ಆಗ ರೋಹಿಣಿ ಅಮ್ಮ ಅಮ್ಮ ಅಂತಾಳೆ. ಅಮ್ಮ ಅಮ್ಮ, kannada ಬರುತ್ತೆ ತಾನೇ ಅಂತ ಸ್ವಾಮೀಜಿ ಹೇಳ್ತಾರೆ. ಡೌಗಳು, ಬರೀ ಡೌಗಳು ನಿಂದು ಅಂತ ಸ್ವಾಮೀಜಿ ಮತ್ತೆ ಹೇಳ್ತಾರೆ. ಏ, ನನ್ನ ಕೈಲಿ ಸುಮ್ಮನೆ ಒದೆ ತಿಂದು ಸಾಯ್ಬೇಡ, ಮರ್ಯಾದೆಯಿಂದ ಹೊರಟೋಗು ಅಂತ ಸ್ವಾಮೀಜಿ ಹೇಳ್ತಾರೆ. ಅಯ್ಯೋ, ನನಗೇನು ಆಗಿಲ್ಲ ಆಗಿಲ್ಲ ಆಗಿಲ್ಲ, ಸುಮ್ಮನೆ ಯಾಕೆ ನನಗೆ ಹಿಂಗೆ ಹಿಂಸೆ ಮಾಡ್ತೀರಾ ಅಂತ ರೋಹಿಣಿ ಹೇಳ್ತಾಳೆ. ಹ್ಞೂ ಆಗೋ ಅಂತ ಹೇಳಿ ಸ್ವಾಮೀಜಿ ಮತ್ತೆ ಬೆತ್ತದಿಂದ ರೋಹಿಣಿ ಹೊಡಿತಾರೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.